ವೈಕುಂಠ ಸಮಾರಾಧನೆ ಹೀಗೊಂದು ಭಿನ್ನ ಹೆಸರಿಟ್ಟುಕೊಂಡ ಕನ್ನಡ ಸಿನಿಮಾ ಇತ್ತೀಚೆಗೆ ಚಿತ್ರೀಕರಣವನ್ನು ಆರಂಭಿಸಿದೆ. ರಜತ್ ಮೌರ್ಯ ಎನ್ನುವ ವೃತ್ತಿಯಿಂದ ವಕೀಲರಾಗಿರುವವರು ಹೀರೋ ಮತ್ತು ನಿರ್ದೇಶಕರು ಆಗಿರುವ ಈ ಸಿನಿಮಾದ ಪ್ರಚಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ವಿಚಿತ್ರವಾದ ಹಾಡುಗಾರಿಕೆಯಿಂದಲೇ ರೀಚ್ ಆಗಿರುವ ರವಿ ಕುಮಟ ಅವರನ್ನು ಬಳಸಿಕೊಂಡಿರುವುದು ಇನ್ನೊಂದು ವಿಶೇಷ. ವೈಕುಂಠ ಸಮಾರಾಧನೆ ಚಿತ್ರ ಯಶಸ್ವಿಯಾಗಿ ಚಿತ್ರೀಕರಣ ನಡೆಸಿ ಬಿಡುಗಡೆಯಾಗಲಿ ಎಂದು ರವಿ ಕುಮಟ ವೈಕುಂಠ ಸಮಾರಾಧನೆ ಚಿತ್ರಕ್ಕೆ ಹಾರೈಸಿ ಹಾಡಿರುವ ಹಾಡು ಇನ್ಸ್ಟಾಗ್ರಾಂನಲ್ಲಿ ಸಾಕಷ್ಟು ವೈರಲ್ ಆಗಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು ರವಿ ಸಿಂಗರ್ ಕುಮಟಾ ಅಚ್ಪೆ ಅಂಕೋಲ್ ಬೋರಡಿ ಕ್ರಾಸ್ ಯಾಣ ಸಟ್ಪಟ್ ಥುಡುಂ. ಇವತ್ತು ವಿಶೇಷ ಏನಂದರೆ, ವೈಕುಂಠ ಸಮಾರಾಧನೆ ಸಿನಿಮಾ ಸ್ಟಾರ್ಟ್ ಆಗಿದೆ. ಅಲ್ಲಿ ಶೂಟಿಂಗ್ ಚೆನ್ನಾಗಿ ನಡೀತುಂಟು. ಆಲ್ the best ಅಣ್ಣ, ಹೀಗೆ ಚೆನ್ನಾಗಿ ಮಾಡ್ತೀರಿ, ಆಲ್ the best. ನಾನು ರವಿ ಸಿಂಗರ್ ಕುಮಟಾ ಅಚ್ಪೆ ಅಂಕೋಲ್ ಬೋರಡಿ ಕ್ರಾಸ್ ಸಟ್ಪಟ್ ತುಡುಂ. ಆಲ್ the best ಅಣ್ಣ, ಸಟ್ಪಟ್ ತುಡುಂ. ಬೆಳಗಾದ್ರೆ ಸಾಕು ಅಣ್ಣ ಶೂಟಿಂಗ್ ಹೋಗ್ತೀವಿ. ಕೊಕ್ಕ ಕೋ ಸಟ್ಪಟ್ ತುಡುಂ, ಕೊಕ್ಕ ಕೋ ಸಟ್ಪಟ್ ತುಡುಂ.